ಹಾಂ ಮಕ್ಕಳೇ, ಅಜ್ಜಿ ಮತ್ತೆ ಬಂದ್ರಿ ಅಂತ ಹೇಳ್ತೀರಾ? ಹೌದು, ಮೊನ್ನೆ ನನಗೆ ಕೆಲವು ವಿಷಯ ನಿಮ್ಮ ಹತ್ರ ಹೇಳಲಿಕ್ಕೆ ಮರ್ತೋಗಿತ್ತು. ಯಾಕೆಂದರೆ ನೀವೆಲ್ಲ ಓದ್ತೀರಿ, ಶಾಲೆಯಲ್ಲಿ ಕಲೀತೀರಿ, ಶಾಲೆಯಲ್ಲಿ ಯಾವ ರೀತಿ ಇರ್ತೀರಿ ಅನ್ನೋದನ್ನು ನಾನು ಬಲ್ಲೆ. ಯಾಕೆಂದರೆ ನನ್ನ ಮಗನೂ ಕೂಡ ಹಾಗೆ ಶಾಲೆಗೆ ಹೋದವನಲ್ವಾ, ಶಾಲೆಯಲ್ಲಿ ಯಾವ ರೀತಿ ನಡ್ಕೊಳ್ತಿದ್ದ ಅಂತ ಗೊತ್ತುಂಟು. ನನ್ನ ಮಗ, ನಾನು ಮೊದಲೇ ಹೇಳಿದ್ದೇನಲ್ಲ ಮೊನ್ನೆ, ಸ್ವಲ್ಪ ತುಂಟ ಸ್ವಲ್ಪ ಜಾಣ ಅಂತ. ಜಾಣತನ ತುಂಟತನ ಎರಡೂ ಇರಬೇಕು, ಆವಾಗ ಮಾತ್ರ ಜೀವನದಲ್ಲಿ ನಾವು ಮೇಲೆ ಹೋಗ್ಲಿಕ್ಕೆ ಸಾಧ್ಯ. ಯಾಕೆಂದರೆ ನನ್ನ ಮಗ ಅವತ್ತು ಎಷ್ಟು ಒಂದು ಕುತೂಹಲದಿಂದ ಇದ್ನೋ ಅದೇ ಕುತೂಹಲವನ್ನು ಬೆಳೆಸ್ಕೊಂಡು ಮುಂದೆ ಹೋಗಿ ಮೂರು ಮೂರು M.Tech ಮಾಡಿದ. ಈಗ ನೇವಿಯಲ್ಲಿ ಕಮಾಂಡರ್ ಆಗಿದ್ದಾನೆ. ಅಂತಹ ಹುಡುಗ, ಆ ಮೇಲಿನ ಹುದ್ದೆಗೆ ಹೋದ ಹುಡುಗ ಬಾಲ್ಯ ಹೇಗಿತ್ತು ಅಂತ, ಯಾವತ್ತೂ ಕೂಡ ಬಾಲ್ಯ ಹೇಗಿತ್ತು ಅಂತ ಫೌಂಡೇಶನ್ ಅಂತೀವಲ್ಲ, ಅದನ್ನು ನಾವು ಒಮ್ಮೆ ಗಮನಿಸ್ತಾ ಹೋದರೆ ನಮಗೆ ನಮ್ಮ ಒಂದು ಜೀವನವೂ ಕೂಡ ಯಾವ ರೀತಿ ಇದೆ ಅಂತ ಅನ್ಸ್ಕೊಳ್ಳಿಕ್ಕಾಗತ್ತೆ ಅಲ್ವಾ. ನನ್ನ ಮಗ ಚಿಕ್ಕ ಹುಡುಗ, ಆಗ 3 ವರ್ಷ 2 ವರ್ಷ ಏನೋ 2 ವರ್ಷ ಇರ್ಬೋದು. ಒಂದಿನ ಇದು ಮಾಡ್ತಾಯಿದ್ದು, ಯಾವುದು ಗಣಪತಿದು ಪೂಜೆ ಎಲ್ಲ ಆಯಿತು, ಗಣಪತಿ ಪೂಜೆ ಆಯಿತು, ನೈವೇದ್ಯ ಆಯಿತು. ಎಲ್ಲ ಆದ ಮೇಲೆ ನೋಡ್ತೀವಿ, ಆರತಿ ಆದ ಮೇಲೆ ನನ್ನ ಮಗ ಇಲ್ಲ, ಅಶ್ವಿನ್ ಇಲ್ಲ. ನಮ್ಮೆಲ್ರಿಗೂ ಕಂಗಾಲಾಯಿತು. ಇದು ಎಲ್ಲರೂ ಕರೆಯೋಕ್ಕೆ ಶುರು ಮಾಡಿದರು, ಅಶ್ವಿನ್ ಅಶ್ವಿನ್ ಎಲ್ಲಿದ್ದಿ ಪಾಪು ಬಾ ಅಂತ. ಮತ್ತೆ ನೋಡಿದರೆ ಅವನು ಪಕ್ಕದಲ್ಲಿದ್ದ ಏಣಿಯ ಮೇಲೆ ಹೋಗಿ ಕೂತ್ಕೊಂಡು ಉಂಡೆ ತಿಂತಾ ಇದ್ದಾನೆ. ಎಲ್ಲಿತ್ತು ಉಂಡೆ ಅಂತ ಯೋಚನೆ ಮಾಡ್ತೀರಾ? ಆ ದೇವರಿಗೆ ನೈವೇದ್ಯಕ್ಕಿಟ್ಟಿತ್ತಲ್ಲ, ಆ ನೈವೇದ್ಯ ಆರತಿ ಆಗುವಾಗ, ಮಾವ ಆರತಿ ಮಾಡಿ ಆಗುವಾಗ ಇವನು ಒಂದು ಉಂಡೆಯನ್ನು ತಗೊಂಡು ಹೋಗಿ ಏಣಿ ಮೇಲೆ ಕೂತ್ಕೊಂಡು ತಿಂತಿದ್ದ. ಯಾಕೆ ಅಂದರೆ ಕೆಳಗಡೆ ಇದ್ದರೆ ನಾವೆಲ್ಲ ನೋಡ್ತೇವಲ್ಲ ಅಂತ. ಅವತ್ತಿನಿಂದ ನಾವು ಅವನನ್ನು ಉಂಡೆ ಕಳ್ಳ ಅಂತ ಕರೆಯೋಕ್ಕೆ ಶುರು ಮಾಡಿದ್ದೆವು. ಅಂತಹ ಅಶ್ವಿನ್ ಶಾಲೆ, ಪೆರ್ವಾಜೆ ಶಾಲೆಗೆ ಹೋಗ್ತಾ ಇದ್ದ. ಪೆರ್ವಾಜೆ ಶಾಲೆ ಅಂದರೆ ಒಂದು ಒಳ್ಳೆಯ ಶಾಲೆ. ಕಾರ್ಕಳದಲ್ಲಿ ಒಂದು ಕನ್ನಡ ಮಾಧ್ಯಮ ಆದರೂ ಕೂಡ ಒಂದು ಉತ್ತಮವಾದಂತಹ ಒಂದು ಇದಿರುವಂತಹ ಮಕ್ಕಳನ್ನು ರೂಪಿಸುವಂತಹ ಒಂದು ಶಾಲೆ. ಅಂಥ ಶಾಲೆಯಲ್ಲಿ ನನ್ನ ಮಗ ಓದ್ತಾ ಇದ್ದ. ಶಿವರಾಮ್ ಶೆಟ್ಟರು ಆಗ ಹೆಡ್ ಮಾಸ್ಟ್ರು. ಸರಿ, ಇವನು 3ನೇ ಕ್ಲಾಸಿಗೆ ಹೋಗ್ತಾ ಇದ್ದ. 3ನೇ ಕ್ಲಾಸಿಗೆ ಹೋಗುವಾಗ ಮೊಟ್ಟ ಮೊದಲು ಸೋಷಿಯಲ್ ಸ್ಟಡೀಸ್ ಅಂತ ಆರಂಭ ಆಯ್ತು ಅವರಿಗೆ. ಆ ಸೋಷಿಯಲ್ ಸ್ಟಡೀಸ್ ಅಂದರೆ ಸಮಾಜ ವಿಜ್ಞಾನ. ಸಮಾಜ ವಿಜ್ಞಾನದ ಪಾಠ ಮಾಡಿ ಪರೀಕ್ಷೆ ಎಲ್ಲ ಆಯಿತು. ಪರೀಕ್ಷೆ ಆಗುವಾಗ ಇವನು ಏನು ಮಾಡ್ತಾ ಇದ್ದಾನೆ, ಬರೀತಾ ಇದ್ದಾನೆ. ಏನು ಬರೆದಿದ್ದಾನೆ, ಒಂದು ಮಾರ್ಕು ತಪ್ಪಾಗ್ತದೆ. ಅವನಿಗೆ ಯಾವಾಗಲೂ 100ಕ್ಕೆ 100 ಬರ್ತಿತ್ತು. ಅವತ್ತು ಟೀಚರ್ ನೋಡ್ಕೊಂಡು ಹೋಗ್ತಿದ್ರಂತೆ, ಸೂಪರ್ವಿಷನ್ಗೆ ಹೋದವರು. ನೋಡೋಕೆ ಒಂದು ತಪ್ಪು ಬರೆದಿದ್ನಂತೆ. ಆಗ ಅವ್ರು ಹೇಳಿದ್ರಂತೆ, ನೋಡಪ್ಪ ಅಶ್ವಿನ್, ಇದೊಂದು ತಪ್ಪು, ಅದನ್ನು ಸರಿ ಮಾಡಿ ಬರ್ರಿ ಅಂತ.
ಅವನು ಮಾಡಲೇ ಇಲ್ವಂತೆ. ನನಗೆ ದಾರಿಯಲ್ಲಿ ಸಿಕ್ಕಿದ ಟೀಚರ್ ಹೇಳಿದರು, ಮೇಡಮ್ ನಿಮ್ಮ ಮಗ ನಿಮ್ಮ ಹಾಗೆ ಇದ್ದದ್ದಿದ್ದಕ್ಕೆ ಹೇಳುವವನು. ನನಗೆ ಶಾಕ್ ಆಯಿತು, ಓ ಇವನೆಂತ ಮಾಡಿದ್ದಾನೆ ಇವತ್ತು ಅಂತ ಅಂದ್ಕೊಂಡೆ. ಎಂತ ಮಾಡಿದ ಅಂತ ಹೇಳಿ, ಅಲ್ಲ ನಾನು ಅವನು ಒಂದು ತಪ್ಪು ಮಾಡಿದ್ದಾನೆ, 99 ಒಂದು ಮಾರ್ಕ್ ಕಡಿಮೆ ಆಗುತ್ತಲ್ಲ ಅಂತ ನಾನು ಹೇಳಿಕೊಟ್ರೆ ಅವನು ಏನು ಹೇಳ್ದ ಗೊತ್ತಾ, ನಾನು ಬರೆಯೋದಿಲ್ಲ, ನಮ್ಮ ಮಾಸ್ಟ್ರು ಹೇಳಿದ್ದೇ ಹೀಗೆ ಅಂದುಬಿಟ್ಟ. ನಂಗೆ ತುಂಬ ಬೇಜಾರಾಯಿತು, ಒಂದು ಮಾರ್ಕ್ ಕಡಿಮೆ ಆಯ್ತಲ್ಲ ಹುಡುಗನಿಗೆ ಅಂತ ಹೇಳಿದರು. ನನಗೆ ಎಂತ ಮಾಡಬೇಕು ಗೊತ್ತಾಗಲಿಲ್ಲ. ಸರಿ ಮನೆಗೆ ಬಂದು ಕೇಳಿದೆ, ನೋಡಪ್ಪ ಈ ಥರ ಹೇಳಿದರು ಟೀಚರು ಯಾಕೆ ಅಂತ. ಆಗ ಅವನು ಹೇಳಿದ, ಅಲ್ಲಮ್ಮ ಪರೀಕ್ಷೆಯಲ್ಲಿ ಟೀಚರ್ ಬರೋದು ನಾವು ಕಾಪಿ ಮಾಡಬಾರ್ದು ನೋಡ್ಕೊಳ್ಳಿಕ್ಕಲ್ವಾ, ಅವ್ರು ನಂಗೆ ಹೇಳ್ಕೊಟ್ಟಿದ್ದು ಯಾಕೆ, ಅದಕ್ಕೆ ನಾನು ಬರೀಲಿಲ್ಲ ಅಂದ. ನನಗೆ ಅವನ ಬಗ್ಗೆ ತುಂಬ ಹೆಮ್ಮೆ ಅಂತ ಅನ್ನಿಸ್ತು. ಆದರೆ ದೊಡ್ಡವರಿಗೆ ಎದುರಾಡಬಾರ್ದಲ್ವಾ, ನೀನು ಅವ್ರ ಹತ್ರ ಹೀಗೆ ಹೇಳ್ಬೋದಿತ್ತು ಏನಂತ, ಇಲ್ಲ ಮೇಡಮ್ ನಾನು ಬರೆಯೋದಿಲ್ಲ ಅಂತ ಚಂದದಲ್ಲಿ ಹೇಳ್ಬೋದಿತ್ತು, ಸಿಟ್ಟಲ್ಲಿ ಹೇಳಬಾರ್ದಿತ್ತು ನೀನು ಅಂದೆ. ಹಾಗೆ ಆ ಪ್ರಾಮಾಣಿಕತೆ ಅಲ್ಲಿಂದ ಆರಂಭ ಆಗಬೇಕು ಮಕ್ಕಳಿಗೆ. ಅದು ನನ್ನ ಮಗನಿಗೆ ಇದೆ ಅನ್ನೋದು ನನಗೆ ಹೆಮ್ಮೆಯ ವಿಷಯ. ಅಂಥ ಹುಡುಗನಿಗೆ ಒಮ್ಮೆ ಏನಾಯಿತು ಗೊತ್ತಾ, ಚಿಕ್ಕವನಾಗ ಒಂದು ಅದೇ 2ನೇ ಕ್ಲಾಸ್ ಅಲ್ಲ, 5 ವರ್ಷ 6 ವರ್ಷ, ಮಹಾಭಾರತ ಆರಂಭ ಆದ ಕಾಲ. ಆವಾಗ ಏನಾಗಿದೆ, ಎಲ್ಲ ಸೀರಿಯಲ್ಗಳು ಬರ್ತಾಯಿತ್ತು. ಜೊತೆಗೆ ಒಂದು ದೀಪಾವಳಿಯಲ್ಲಿ ಒಂದು ಹಾಸ್ಯದ್ದು ಸೀರಿಯಲ್ ಸ್ಟಾರ್ಟ್ ಆಯಿತು. ಅದರಲ್ಲಿ ಏನಿತ್ತು ಗೊತ್ತಾ, ಹೆಂಡತಿ ಗಂಡ ವರದಕ್ಷಿಣೆ ಇಂಥದ್ರ ಬಗ್ಗೆ ಇತ್ತು. ಈ ವರದಕ್ಷಿಣೆಯ ಒಂದು ಇದರವರು ವರದಕ್ಷಿಣೆಯಿಂದ ಏನೆಲ್ಲ ತೊಂದರೆ ಅಂತ ಹೇಳುವಾಗ ಒಬ್ಬರು ಹೇಳ್ತಾ ಇದ್ರು, ಯಾರಂತ ಮರ್ತಾಗಿದೆ, ಡುಂಡಿ ರಾಜ ಯಾರೋ ಗೊತ್ತಿಲ್ಲ, ಅವ್ರು ಹೇಳ್ತಾ ಇದ್ರು, ಹುಡುಗಿ ಏನು ಮಾಡ್ತಾಳೆ, ವರದಕ್ಷಿಣೆ ಕೊಟ್ಟು ಮದುವೆಯಾಗಿ ಬಂದ ಮೇಲೆ ಗಂಡನನ್ನು ನಾಯಿಯ ಹಾಗೆ ಸರಪಳಿ ಹಾಕಿ ಕರ್ಕೊಂಡು ಹೋಗ್ತಾಳೆ ಅಂತ. ಇವನು ಕೂಡಲೇ ಹೇಳಿದ, ಅಮ್ಮ ನಾನು ಒಂದು ಉಪಾಯ ಕಂಡಿದ್ದೇನೆ. ಎಂಥದ? ನಾನು ಆ ಥರ ಸರಪಳಿ ಹಾಕ್ಕೊಳ್ಳೋಕೆ ಬಿಡುವುದಿಲ್ಲ ಅಂದ. ನಾನು ಹೇಳಿದೆ, ಅದೇಗೆ ಸಾಧ್ಯ, ಮದುವೆ ಆದಮೇಲೆ ಎಲ್ಲ ಅಷ್ಟೇ, ಈಗ ಹೇಳೋದಷ್ಟೇ, ನೀನು ತಾಳಿ ಕಟ್ಟಿದ ಮೇಲೆ ಅವಳು ನೀನು ಹೇಳಿ ಅವಳು ಹೇಳಿದಾಗ ಕೇಳಬೇಕಾಗತ್ತೆ ಅಂದೆ. ಅದಕ್ಕೆ ಅದಕ್ಕೊಂದು ಉಪಾಯ ಉಂಟು ಅಂದ. ಏನು? ನಾನು ನಿಂಗೆ ತಾಳಿ ಕಟ್ಟಿಬಿಡ್ತೇನೆ ಅಂದ. ಎಲ್ಲರೂ ನೆಗಾಡಿದರು. ನಮ್ಮ ಮನೆಯಲ್ಲಿ ಮಾತ್ರ ಇದ್ದಿದ್ದಾಗ ಸುತ್ತಮುತ್ತ ಟಿವಿಲಿ ಯಾರ ಮನೇಲಿ ಇರಲಿಲ್ಲ, ಎಲ್ಲರೂ ನೆಗಾಡಿದರು ಇವನ ಮಾತು ಕೇಳಿ. ಹಾಗೆ ಅಂತಹ ಒಂದು ಏನೂ ಗೊತ್ತಿಲ್ಲದಂತಹ ಒಂದು ಮುಗ್ಧ ವಯಸ್ಸಿದೆಯಲ್ಲ, ಆಗ ಮಕ್ಕಳ ಒಂದು ಮನಸ್ಸು ಯಾವ ರೀತಿ ಇರ್ತದೆ. ಆಮೇಲೆ ಅವನಿಗೆಲ್ಲ ವಿವರಣೆ ಕೊಟ್ಟು ವಿವರಿಸಿ ಮದುವೆ ಅಂದರೆ ಏನಂತೆಲ್ಲ ಹೇಳಿ ಹೇಳಿದೆ ಅಂತ ಇಟ್ಕೊಳ್ಳಿ. ಆಮೇಲೆ ಒಂದಿನ ಅವರ ಟೀಚರು ಅವನ ಪ್ರೋಗ್ರೆಸ್ ಕಾರ್ಡ್ ಇದೆಯಲ್ಲ, 4ನೇ ಕ್ಲಾಸಲ್ಲಿದ್ದ ಮೂರಲ್ಲೇ ಪ್ರೋಗ್ರೆಸ್ ಕಾರ್ಡನ್ನು ವಾಪಸ್ ಕಳಿಸಿದ್ದಾರೆ. ಯಾಕೆ ಕಳಿಸಿದ್ದಾರೆ ಅಂದರೆ, ಹೆತ್ತವರ ಸಹಿ ಹಾಕು ಅಂತ ಹೇಳಿದರೆ ಇವನು ಅದನ್ನು ಹಾಕ್ಸ್ಕೊಂಡು ಬಂದಿಲ್ಲ ಅಂತ. ನಾನು ಕೇಳಿದೆ, ಯಾಕಪ್ಪ ಹೆತ್ತವರ ಸಹಿ ಹಾಕ್ಕೊಂಡು ಹೋಗು ಅಂತ ಉಂಟಲ್ಲ, ಯಾಕೆ ಹಾಕಲಿಲ್ಲ? ಅದು ನೀನು ಹಾಕು ಅಂದ. ಅಲ್ಲ, ಅದು ಅಪ್ಪ ಹಾಕೋದಲ್ವ ಯಾವಾಗಲೂ ಕೇಳಿದೆ. ಇಲ್ಲ ನೀನೇ ಹಾಕು ಅಂತ ಹಠ ಹಿಡ್ದ. ಅದಕ್ಕೆ ಇವ್ರು ಬೈದರು, ನೋಡು ಅವರು ತಂದೆದೇ ಹಾಕೋದು ಯಾವತ್ತೂ ಕೂಡ ಅಂತ ಅವರು ಅವ್ರ ಸೈನ್ ಹಾಕಿದರು.
ಮಕ್ಕಳೇ, ಅವನು ಏನು ಮಾಡಿದ್ದಾನೆ ಗೊತ್ತುಂಟ? ಆ ಹೆತ್ತವರು ಅಂತ ಇದೆಯಲ್ಲ, ಅದನ್ನು ಕೆಳಗಡೆ ಆ ದೀರ್ಘವನ್ನು ತಾಕ ಒತ್ತಿದ್ದನ್ನು ತೆಗೆದು ಮೇಲ್ಗಡೆ ಮಾಡಿ ಹೇ ಮಾಡಿದ್ದಾನೆ. ಹಾಂ, ಟೀಚರ್ ಪುನಃ ಅದನ್ನು ವಾಪಸ್ ಕಳಿಸಿದ್ರು. ಇವನು ಈ ಥರ ಮಾಡಿದ್ದಾನೆ ಮೇಡಮ್ ಸರ್ ಅಂತೇಳಿ ಕಳಿಸ್ಕೊಟ್ರು. ನಾವು ನೋಡ್ತೇವೆ, ಅವನು ಅದರಲ್ಲಿ ಆ ಥರ ಬರೆದಿದ್ದಾನೆ. ಕೇಳಿದೆ, ಇದೇನಪ್ಪ ಹೆತ್ತವರು ಅನ್ನೋದನ್ನು ಹೇತವರು ಅಂತ ಮಾಡಿದ್ಯಲ್ಲ ಅಂತ. ಅದಕ್ಕೆ ನಾನು ಹೆತ್ತದ್ದು ನೀನಲ್ವಾ, ಅಪ್ಪನ? ಅಲ್ಲ ಅಲ್ಲ, ಅದಕ್ಕೆ ನಾನು ಹಾಗೆ ಮಾಡಿದ್ದು ಅಂದ. ನೋಡಿ, ಇದು ಸತ್ಯ. ಆಗ ಅವತ್ತಿನಿಂದ ನಾವೇನು ಮಾಡಿದ್ದೆವು, ರಕ್ಷಕರ ಸಹಿ ಅಂತ ಹಾಕೋಕೆ ಶುರು ಮಾಡಿದ್ದೆವು. ಯಾಕೆಂದರೆ ಇಂಥ ಮಕ್ಕಳು ಇದ್ದರೆ ಯಾರು ಏನು ಮಾಡೋದು ಮಾರ್ರೆ, ಶಾಲೆಯಲ್ಲಿ ಮಕ್ಕಳನ್ನು ಸಂಭಾಳಿಸುವುದು ಉಂಟಲ್ಲ ಭಾಳ ಕಷ್ಟ. ಹಾಗೆ ಅಂತಹ ಒಬ್ಬ ಹುಡುಗ ಒಂದು ದಿನ ಬೋರ್ಡ್ನಲ್ಲಿ ಏನು ಮಾಡಿದಾನಂತೆ, ಕನ್ನಡ ಪದ್ಯ. ಆ ಕನ್ನಡ ಪದ್ಯದಲ್ಲಿ ಇದುಂಟು, ಎಂಥದ್ದು ನಿವೇದನ ಅಂತ ಒಂದು ಪದ್ಯ. ಆ ನಿವೇದನ ಅಂತ ಪದ್ಯದ ಬೋರ್ಡ್ ಮೇಲೆ ಇವನು ಲೀಡರು ಬರಿಬೇಕು. ಅವನೇನು ಬರ್ದಿದ್ದಾನಂತೆ ಗೊತ್ತಾ? ನೀವೇ ಜಾಗ ಬಿಟ್ಟು ದನ ಅಂತ ಬರೆದಿದ್ದಾನಂತೆ. ಆಯಿತಾ? ಅಷ್ಟಾದ್ಮೇಲೆ ಸ್ವಲ್ಪ ದಿನ ಇದಾಗುವಾಗ ಕರೆದ್ರು, ಯಾರು ಮಕ್ಕಳೆಲ್ಲರನ್ನ ಕರೆದ್ರು. ಟೀಚರ್ ಕರೆದು ಕೇಳಿದ್ರಂತೆ, ಇದೆಂಥದ್ದು ಈ ಥರ ಮಾಡಿದ್ದೀರಲ್ಲ ಅಂತ. ಮಕ್ಕಳು ಯಾರೂ ಮಾತಾಡಲಿಲ್ಲ, ಯಾಕೆಂದರೆ ಲೀಡರ್ ಬರೆದಿದ್ದು, ಬೋರ್ಡಲ್ಲಿ ಲೀಡರೆಲ್ಲ ಬರೆಯೋದು, ಯಾರೂ ಮಾತಾಡಲಿಲ್ಲ. ಅಷ್ಟೊತ್ತಿಗೆ ಟೀಚರ್ ಸ್ವಲ್ಪ ಬುದ್ಧಿವಂತರು, ಅವ್ರು ಏನು ಮಾಡಿದ್ರಂತೆ ಗೊತ್ತುಂಟ, ಆ ದನ ಅಂತ ಉಂಟಲ್ಲ ಅದರ ಮಧ್ಯೆ ಗಳು ಅಂತ ಬರೆದರು. ಆಗೇನಾಯಿತು, ನೀವೇ ದನಗಳು. ಮಕ್ಕಳೆಲ್ಲರೂ ಇವನಿಗೆ ಬೈದ್ರಂತೆ, ನೀನು ದನ ಬರೆದಿದ್ದು ನಮ್ಮನ್ನೆಲ್ಲ ಟೀಚರ್ ದನಗಳು ಅಂತ ಮಾಡಿದರು ಅಂತ. ಹೀಗೆ ಬೋರ್ಡಿನಲ್ಲಿ ಮಕ್ಕಳು ಬರೆಯುವಾಗ ಯಾವ ರೀತಿ ಎಲ್ಲ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತುಂಟು. ಇಂಥ ಒಬ್ಬ ಹುಡುಗ ಒಂದು ಸರಿ 4ನೇ ಕ್ಲಾಸಲ್ಲಿದ್ನೇನ, ಅವನು ಒಂದಿನ ಮಧ್ಯಾಹ್ನ ಶನಿವಾರ ಊಟಕ್ಕೆ ಬರಲಿಲ್ಲ ಮನೆಗೆ. ನಮಗೆ ಆಶ್ಚರ್ಯ ಆಯಿತು, ಇವನು ಎಲ್ಲಿ ಹೋದಪ್ಪ ಅಂತ. ಸರಿ, ಅಕ್ಕನ ಕೇಳಿ ಆಯಿತು, ಸ್ವಾತಿ ಹತ್ರ ಕೇಳಿದೆ, ಯಾಕೆ ಅಶ್ವಿನ್ ಬರಲಿಲ್ಲ ಅಂತ. ಇಲ್ಲಮ್ಮ, ಅಶ್ವಿನ್ ನನಗಿಂತ ಮೊದಲೇ ಬಂದಿದ್ದಾನೆ, ಯಾವಾಗಲೂ ನೀವು ಇಬ್ಬರು ಒಟ್ಟಿಗೆಲ್ಲ ಬರೋದು. ಹೌದು, ಅಲ್ಲಿ ಹೋಗಿ ಕೇಳುವಾಗ ಇಲ್ಲ ಅಶ್ವಿನ್ ಹೋಗಿ ಆಗಿದೆ ಅಂದರು ಅಂತ ಹೇಳಿದರು. ಹಾಗೆ ಹೇಳಿದರು, ನಾನು ಬಂದೆ, ಇಲ್ಲಿ ಬಂದರೆ ಅವನಿಲ್ಲ ಅಂತ ಹೇಳಿದರು. ನಮಗೆ ತುಂಬ ಇದಾಯಿತು ಅವತ್ತು ಅಮಾವಾಸ್ಯೆ, ಈ ಬಿಸಿಲು, 12:30 1 ಗಂಟೆ ಆಗಿದೆ, ಹುಡುಗ ಮನೆಗೆ ಬರಲಿಲ್ಲ, ಸಣ್ಣ ಮಗು ಎಲ್ಲಿ ಹೋಯ್ತಪ್ಪ ಅಂಥೇಳಿ ನಾನು ಏನು ಮಾಡಿದೆ, ನೀವೆಲ್ಲ ಊಟ ಮಾಡಿ, ನಾನು ನೋಡಿ ಬರ್ತೇನೆ, ಸ್ಕೂಲಲ್ಲಿ ವಿಚಾರಿಸ್ತೇನೆ, ಮತ್ತು ಅವನ ಫ್ರೆಂಡ್ ಇದ್ದಾರೆ ಕೋರ್ಟ್ ಹತ್ರ ಒಂದಿಬ್ಬರು, ಅವ್ರ ಹತ್ರ ವಿಚಾರಿಸ್ತೇನೆ ಅಂತ ಹೋದೆ. ಅಲ್ಲಿ ಹೋಗುವಾಗ ಅಲ್ಲಿ ಒಬ್ಬ ಅವನ ಫ್ರೆಂಡ್ ಇದ್ದ, ಅವನ ಹತ್ರ ಕೇಳಿದೆ, ಏನಪ್ಪ ಮಹೇಶ, ಅಶ್ವಿನ್ ಎಲ್ಲೋದ? ಅವನು ನಗಾಡೋಕ್ಕೆ ಶುರು ಮಾಡಿದ. ಯಾಕೆ ನಗಾಡ್ತಿ ಹೇಳು, ಎಲ್ಲಿ ಹೋದ? ಅವನು ಅವನಿಗೆ ಇವನು ಹೇಳಿದಂತೆ, ಯಾರೋ ಧೀರಜ್ ಯಾರೋ ಹೇಳಿದ್ರಂತೆ, 12:30ಗೆ ಕರೆಕ್ಟು ಅಮಾವಾಸ್ಯೆ ದಿನ ಬಿಸಿಲಿನಲ್ಲಿ ಸ್ವರಾಜ್ಯ ಮೈದಾನದಲ್ಲಿ ಭೂತ ಬರ್ತದೆ ಅಂತ ಹೇಳಿದಂತೆ. ಅದಕ್ಕೆ ಆ ಮರದ ಬುಡದಲ್ಲಿ ಭೂತ ಬರ್ತದೆ, ಎಲ್ಲಿ ಬರ್ತದೆ ನೋಡ್ತೇನೆ ಅಂತ ಭೂತ ಹುಡ್ಕೊಂಡು ಹೊರಟಿದ್ದಾನೆ. ನನಗೆ ಅದನ್ನು ಕೇಳಿ ನಗಬೇಕೋ ಅಳಬೇಕೋ ಗೊತ್ತಾಗಲಿಲ್ಲ. ಸರಿ, ನಾನು ಸ್ವರಾಜ್ಯ ಮೈದಾನ ಕಡೆಗೆ ಹೋಗ್ತಾ ಇದ್ದೇನೆ, ಇವನು ಕಾಲು ಕೈ ಬೀಸ್ಕೊಂಡು ಬರ್ತಾ ಇದ್ದಾನೆ. ನನಗೆ ಎಲ್ಲಿತ್ತ ಸಿಟ್ಟು, ಮೊದಲೆಲ್ಲ ಆಗಿದ್ದರೆ ಹೊಡಿತಿದ್ನೇನು, ಆದರೆ ರಸ್ತೆ ಅಲ್ವಾ. ಅದಕ್ಕೆ ಏನು ಮಾಡಿದೆ, ಬಾ ಮನೆಗೆ ಅಂತ ಹೇಳಿದೆ. ಬಂದ. ಬರುವಾಗ ಕೇಳಿದೆ, ಎಲ್ಲಿ ಹೋಗಿದ್ದಿ ಅಂತ. ಅಮ್ಮ, ಯಾವನು ಮಿತ್ರ ಹೇಳಿದ್ದೆಲ್ಲ ಬರೀ ಸುಳ್ಳು. ಹಾಂ, ಧೀರಜ್ ಮಿತ್ರ ಸುಳ್ಳೇ ಹೇಳಿದ್ದೆ ನನಗೆ. ಎಂತ ಗೊತ್ತುಂಟಾ, 12:30ಗೆ ಅಮಾವಾಸ್ಯೆ ದಿನ ಬಿಸಿಲಲ್ಲಿ ಭೂತ ಬರ್ತದೆ ಅಂತ ಹೇಳಿದ್ದ. ಅಲ್ಲಿ ಭೂತವೂ ಇಲ್ಲ ಪ್ರೇತ ಇಲ್ಲ, ಎಲ್ಲ ಸುಳ್ಳಮ್ಮ ಅಂದ. ನನಗೆ ಅವನ ಒಂದು ಇದು ಖುಷಿಯಾಯಿತು. ಆದರೆ ನನಗೆ ಎಷ್ಟೇ ಆಗಲಿ ತಾಯಿ ಅಲ್ವಾ, ನನಗೆ ತುಂಬ ಬೇಜಾರಾಯಿತು. ಆಮೇಲೆ ಅವನಿಗೆ ಏನು ಹೇಳೋದು ಗೊತ್ತಾಗಲ್ಲ. ಬಾ ಮನೆಗೆ ಅಂದೆ. ಮನೆಗೆ ಬಂದ. ಊಟ ಎಲ್ಲ ಆದಮೇಲೆ ಎರಡು ಬಿಟ್ಟೆ. ಯಾಕಮ್ಮ ಹೊಡೀತಿ ಕೇಳಿದ. ನೀನು ಯಾರ ಹತ್ರ ಹೇಳಿ ಹೋಗಿದ್ಯಾ, ಸ್ವರಾಜ್ಯ ಮೈದಾನಕ್ಕೆ ಹೋಗ್ತೇನೆ ಅಂತ ಹೇಳಿ ಹೋಗಿದ್ದೆ? ಇಲ್ಲ, ಆ ಮಹೇಶನಿಗೆ ಗೊತ್ತಿತ್ತು. ನಾನು ಮಹೇಶನ ಮನೆಗೆ ಹೋಗ್ಬೇಕಾ ನಿನ್ನ ಬಗ್ಗೆ ಕೇಳಲಿಕ್ಕೆ? ಹಾಂ, ಅಪ್ಪ ಅಮ್ಮನಿಗೆ ಗೊತ್ತಿರಬೇಕು, ಟೀಚರ್ಸಿಗೆ ಗೊತ್ತಿರಬೇಕು, ಅಥವಾ ನಿನ್ನೊಟ್ಟಿಗೆ ಬರುವ ಅಕ್ಕನಿಗೆ ಗೊತ್ತಿರಬೇಕು. ಅದು ಬಿಟ್ಟು ನೀನು ಭೂತ ಹುಡ್ಕೊಂಡು ಹೋಗಿದ್ದೇನೆ ಅಂತ ಹೇಳ್ತೀಯಲ್ಲಪ್ಪ, ಆ ಉರಿ ಬಿಸಿಲಿಗೆ ಹೋಗಿದ್ಯಲ್ಲ, ಬುದ್ಧಿ ಇದೆಯಾ ನಿನಗೆ? ಮತ್ತೆ ಕಡೆಗೆ ಹೇಳಿದೆ, ನೋಡು, ಭೂತವೂ ಇಲ್ಲ ಪ್ರೇತವೂ ಇಲ್ಲ, ನೀನು ಹುಡ್ಕೊಂಡು ಹೋಗಿದ್ಯಲ್ಲ ಅದೆಲ್ಲ ಸುಮ್ಮನೆ. ಆದ್ದರಿಂದ ಇನ್ನು ಮುಂದೆ ನಿನ್ನ ಈ ಒಂದು ಬುದ್ಧಿ ನಂಗೆ ತುಂಬ ಇಷ್ಟ ಆಯಿತು. ಯಾರೋ ಹೇಳಿದರು ಅಂಥೇಳಿ ನಂಬದೇ ಇರೋ ಬುದ್ಧಿ ತುಂಬ ಇಷ್ಟ ಆಯಿತು. ಆದರೆ ಎಲ್ಲಿಗೆ ಹೋಗಲಿ, ಏನೇ ಕೆಲಸ ಮಾಡಲಿ, ಅದನ್ನು ಹೆತ್ತವರಿಗೆ ಅಥವಾ ಯಾರಾದರೂ ನಮ್ಮೊಟ್ಟಿಗೆ ಇದ್ದವರಿಗೆ ಹೇಳಿ ಹೋಗಬೇಕಪ್ಪ, ಆಯ್ತಲ್ವಾ ಅಂತ ಹೇಳಿದೆ. ಹಾಗೆ ಇಂತಹ ಒಂದು ಮಕ್ಕಳನ್ನು ಸಂಭಾಳಿಸುವುದಿದೆಯಲ್ಲ ಭಾಳ ಕಷ್ಟ. ಮಕ್ಕಳೇ ನೋಡಿ, ನೀವು ಕೂಡ ಅಪ್ಪ ಅಮ್ಮನಿಗೆ ಹೇಳದೆ ಎಲ್ಲೋ ಹೋಗ್ತೀರಿ, ಈಜಲಿಕ್ಕೆ ಹೋಗ್ತೀರಿ. ನೀವೆಲ್ಲ ಈಗೆಲ್ಲ ನೋಡ್ತಾ ಇದ್ದೀರಿ, ಏನು ಈಜಲಿಕ್ಕೆ ಹೋಗಿ ಕೆರೆಯಲ್ಲಿ ಮುಳುಗಿ ಸತ್ತರು ಅಂತ, ಅಥವಾ ಕಾಲು ಜಾರಿ ಬಾವಿಯಿಂದ ಅಲ್ಲ ಹೊಳೆಗೆ ಬಿದ್ದರು ಅಂತ. ಆದ್ದರಿಂದ ಮಕ್ಕಳೇ, ಯಾವುದೂ ಕೂಡ ನಮಗೆ ಒಂದು ಧೈರ್ಯ ಇದೆ, ಹೌದು ಧೈರ್ಯ ಬೇಕು. ಆದರೆ ನಾವು ಯಾವತ್ತೂ ಕೂಡ ಎಲ್ಲಿ ಹೋಗ್ತೇವೆ ಅನ್ನೋದನ್ನು, ಯಾಕೆ ಹೋಗ್ತೇವೆ ಅನ್ನೋದನ್ನು ಹೆತ್ತವರಿಗೆ ಹೇಳಿ ಹೋಗಬೇಕಾಯ್ತಾ. ಹಾಗೆ ಹೋಗಬೇಡಿ, ಹೇಳದೆ ಹೋಗಬೇಡಿ. ನಿಮಗೆ ಒಳ್ಳೆಯದಾಗಲಿ. ಪರೀಕ್ಷೆಗೆ ತಯಾರಾಗಿ, ಹಾಗೆ ಜೀವನ ಪರೀಕ್ಷೆಯಲ್ಲೂ ತಯಾರಾಗಿ ನಿಮಗೆ ಜೀವನ ಎದುರಿಸುವಂತಹ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ನಾನು ಹಾರೈಸ್ತೇನೆ. ನಿಮಗೆಲ್ಲ ಒಳ್ಳೆಯದಾಗಲಿ.